ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಟಿ ನರಸೀಪುರ ತಾಲೂಕು ಘಟಕದ ಕಾರ್ಯಕಾರಿ ಸಮಿತಿಗೆ ಜುಲೈ ಇಪ್ಪತ್ತೊಂದರಂದು ಚುನಾವಣೆ ನಡೆಯಲಿದ್ದು, ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ಬೆನಕನಹಳ್ಳಿ ಶಿವಮಲ್ಲಪ್ಪ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲು ಇಂದಿಲ್ಲಿ ನಡೆದ ವೀರಶೈವ ಲಿಂಗಾಯತ ಮುಖಂಡರ ಸಭೆಯಲ್ಲಿ ನಿರ್ಧರಿಸಲಾಯಿತು. ಜುಲೈ ಇಪ್ಪತ್ತೊಂದರಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ವೀರಶೈವ ಮಹಾಸಭಾದ ಕಾರ್ಯಕಾರಿ ಸಮಿತಿಗೆ ಅಧ್ಯಕ್ಷ ಸ್ಥಾನ ಸೇರಿದಂತೆ ಹದಿನಾಲ್ಕು ನಿರ್ದೇಶಕರ ಸ್ಥಾನಕ್ಕೆ ಆಯ್ಕೆ ನಡೆಯಲಿದ್ದು, ಎಸ್ಎಂಆರ್ ಗ್ರೂಪ್ನ ಮಾಲೀಕ ಪ್ರಕಾಶ್ ತಂಡವನ್ನು ಬೆಂಬಲಿಸಿ ಗೆಲುವಿಗೆ ಕಾರ್ಯತಂತ್ರ ರೂಪಿಸಲು ವೀರಶೈವ ಸಮಾಜದ ಮುಖಂಡರು ನಿರ್ಧಾರ ಕೈಗೊಂಡರು.
ಮಾಡಿದ್ದು ಎಲೆಕ್ಷನ್ ಎಲ್ಲ ಇದು ಅನೌನ್ಸ್ ಆಗಕ್ಕೆ ಮುಂಚೆನೇ ಪ್ಲಾನ್ ಮಾಡಿದ್ದು ನಾವಿಬ್ಬರು ಕೂತ್ಕೊಂಡು ಹಿಂಗೆಲ್ಲ ಈ ಥರ ಆದರೆ ಇನ್ನ ಮತ್ತಾಗಾದ್ರೂ ಸರಿನೇ ಇಲ್ಲ ಎಲೆಕ್ಷನ್ಗೆ ಹೋದ್ರೂ ಸರಿನೇ ಏನು ಮಾಡಬೇಕು ಅನ್ನೋದನ್ನು ಒಂದು ಪಟ್ಟಿ ಮಾಡ್ಕೊಂಡಿದ್ದೀವಿ ಆವಾಗಲೇ. ಅದಕ್ಕೆ ನಮ್ಮ ಎಲ್ಲ ಈಗ ಹದಿಮೂರು ಸದಸ್ಯರುಗಳು ನಾವು ಎಲ್ಲ ಸೇರಿಕೊಂಡು ಜೊತೆಗೆ ಹಿರಿಯರು ಇರ್ತಾರೆ, ಹಿರಿಯರ ಸಲಹೆ ಪಡ್ಕೊಂಡು ನಾವು ನಾವೇ ತೀರ್ಮಾನ ಮಾಡ್ಕೊಳ್ಳೋದಲ್ಲ, ದೊಡ್ಡದಲ್ಲಿ ಯಾವುದೇ ಮಾಡಬೇಕಾದ್ರೂ ಒಂದು ಮೀಟಿಂಗ್ ಅಂತ ಕರ್ಕೊಂಡು ಎಲ್ಲರೂ ಏನು ಈ ಥರ ಮಾಡ್ತಾ ಇದ್ವಿ ಮಾಡ್ಬೋದಾ ಅಂತ ಎಲ್ಲ ಸಲಹೆ ಕೇಳ್ಕೊಂಡು ಒಳ್ಳೆ ಕೆಲಸ ಮಾಡಬೇಕು ಅಂತ ನಾನು ಮುಂದೆ ಬಂದಿದ್ದೀನಿ. ಅದ್ರ ಜೊತೆಗೆ ಎಲ್ಲರೂ ಒಗ್ಗಟ್ಟಿಂದ ನನಗೆ ಸಹಾಯ ಮಾಡಬೇಕು. ಅಂದರೆ ಸಹಾಯ ಅಂತಂದರೆ ಬೇರೆ ಥರ ಅಲ್ಲ, ನನ್ನ ಜೊತೆ ನಿಂತ್ಕೋಬೇಕು ಗಟ್ಟಿಯಾಗಿ. ಅಷ್ಟೇ. ಈ ಥರ ಇದು ಮಾಡಿಕೊಂಡು ಮುಂದೆ ಒಳ್ಳೊಳ್ಳೆ ಕೆಲಸ ನಾನು ನಮ್ಮ ಹದಿಮೂರು ನಿರ್ದೇಶಕರನ್ನ ನಾನು ಸೇರಿಕೊಂಡು ಎಲ್ಲರನ್ನೂ ಒಮ್ಮತವಾಗಿ ತಗೊಂಡು ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ಮಾತು ಮುಗಿಸ್ತೀನಿ.